ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ವಿಶೇಷ ಅಂತೇಳಿದ್ರೆ, ಯೂಟ್ಯೂಬ್ನ ಇಂಪಾರ್ಟೆಂಟ್ ಸೆಟ್ಟಿಂಗ್. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಸೆಟ್ಟಿಂಗ್ನ ಮುಖ್ಯವಾಗಿ ಮಾಡಿಕೊಳ್ಳೇಬೇಕು. ಯಾಕೆ ಅಂದರೆ ನಿಮ್ಮ ಚಾನಲ್ ಯಾಕಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ. ಹೌದು, ಕೆಲವೊಮ್ಮೆ ಏನಾಗುತ್ತೆ ಅಂತೇಳಿದ್ರೆ, ನಮ್ಮ ಬೆಳವಣಿಗೆ ಕಂಡು ಕೆಲವರಿಗೆ ಸಹಿಸೋಕ್ಕಾಗಲ್ಲ. ಆವಾಗ ನಮ್ಮ ಹ್ಯಾಕಿಂಗ್ ಮಾಡೋ ಸಂಭವ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನ ಸಿಂಪಲ್ ಆದ ಸೆಟ್ಟಿಂಗ್ನ ಕೆಲವು ಕ್ರಿಯೇಟರ್ಗಳು 10 ನಿಮಿಷ, 15 ನಿಮಿಷ ತೋರಿಸಿ ಕೊನೆಗೆ ಒಂದೇ ಸೆಟ್ಟಿಂಗ್ ಹೇಳ್ತಾರೆ. ನಾನು ಈಗ ತೋರಿಸ್ತಾ ಇದ್ದೀನಿ, 2 step verification ಸುಲಭ ರೀತಿಯಲ್ಲಿ ಮಾಡಿಕೊಳ್ಳುವುದು ಹೇಗೆ ಅಂತ. ತುಂಬ ಸಿಂಪಲ್ ಆಗಿದೆ. ಈ ವಿಡಿಯೋನ ಪೂರ್ತಿ ನೋಡಿ. ನೀವು ಪೂರ್ತಿ ನೋಡಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. How to get in 2-step verification. Okay, ನೋಡಿ, ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈಗ
ಯೂಟ್ಯೂಬ್ ಮಾಡಿದ ಮೇಲೆ ಈ ಸೆಟ್ಟಿಂಗು ತುಂಬ ಮುಖ್ಯವಾಗಿ ಬೇಕಾಗತ್ತೆ. ಅದು ಏನಪ್ಪ ಅಂತೇಳಿದರೆ 2 ಸ್ಟೆಪ್ ವೆರಿಫಿಕೇಷನ್. ಅದನ್ನು ಯಾವ ರೀತಿ ಮಾಡ್ಕೊಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ನೋಡಿ, ಈ ರೀತಿ ಬಂದಾಗ ನಿಮ್ಮ ಅರ್ನಿಂಗ್ ಪೇಜ್ ಮೇಲೆ ಕ್ಲಿಕ್ ಮಾಡಿ. ಈ ಕ್ಲಿಕ್ ಮಾಡಿದ ಮೇಲೆ ಸ್ಕ್ರೋಲ್ ಮಾಡಿ. ಇಲ್ಲಿ ತೋರಿಸ್ತಾ ಇದೆ ನೋಡಿ, 2 ಸ್ಟೆಪ್ ವೆರಿಫಿಕೇಷನ್ ಅಂತ. ಇಲ್ಲಿ ಟರ್ನ್ ಆನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಂತರ ನಮ್ಮ ಇಮೇಲ್ ಐಡಿ ಬರುತ್ತೆ. ಇಲ್ಲಿ ನಿಮ್ಮ ಪಾಸ್ವರ್ಡನ್ನು ಹಾಕಿ. ಪಾಸ್ವರ್ಡ್ ಹಾಕಿದ ಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ಆ್ಯಡ್ ಫೋನ್ ನಂಬರ್ ಕೇಳ್ತಿದೆ. ಇಲ್ಲಿ turn on 2-step verification ಕೇಳ್ತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಟರ್ನಿಂಗ್ ಆನ್ 2 ಸ್ಟೆಪ್ ವೆರಿಫಿಕೇಷನ್ ಅಂತ ಬರ್ತಾ ಇದೆ. ಡನ್ ಅಂತ ಬಂತು. ಇಲ್ಲಿ ಡನ್ ಅಂತ ಕ್ಲಿಕ್ ಮಾಡಿ. ನಂತರ ಬ್ಯಾಕ್ ಬನ್ನಿ. ನೋಡಿ, ಜಸ್ಟ್ ಇಷ್ಟೇ. 2 ಸ್ಟೆಪ್ ವೆರಿಫಿಕೇಷನ್ ಇಷ್ಟು ಸುಲಭ ರೀತಿಯಲ್ಲಿ ಮಾಡ್ಕೋಬೋದು. ಯಾವುದೇ ಟೆನ್ಷನ್ ಇಲ್ದಲೇ ಬರುತ್ತದೆ.
2 ಸ್ಟೆಪ್ ವೆರಿಫಿಕೇಷನ್ ಇಷ್ಟೇನಾ? ಆ ಕ್ರಿಯೇಟರ್ ಹೇಳಿದರು ಈ ಥರ ಇರುತ್ತೆ, ಡೇಂಜರು, ನಿಮ್ಮ ಮಾಡೋಕ್ಕೆ ಕಷ್ಟ ಆಗುತ್ತೆ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳಿದರು. ಇಷ್ಟೇ ಸಿಂಪಲ್ ಆಗಿದೆ 2 ಸ್ಟೆಪ್ ವೆರಿಫಿಕೇಷನ್. ಹೌದು, ಎಲ್ಲದೂ ಸಿಂಪಲ್ ಆಗಿರುತ್ತೆ.
ನಿಮಗೆ ಗೊತ್ತಿರಲ್ಲ ಅಷ್ಟೇ. ನೀವು ಏನು ಮಾಡ್ತೀರಾ ಅಂತೇಳಿದ್ರೆ, ಈ ವಿಡಿಯೋನ ಬೇರೆಯವರು ಲಾಂಗಾಗಿ ಎಳೆಯುತ್ತಾರಲ್ಲ, ಏನಾದರೂ ವಿಶೇಷತೆ ಇರುತ್ತೆ ಅಂತ ವಿಡಿಯೋನ ನೋಡ್ತೀರ. ನಾನು ಅದನ್ನು ಶಾರ್ಟ್ಕಟ್ಟಾಗಿ ಸುಲಭ ರೀತಿಯಲ್ಲಿ ತೋರಿಸ್ತೀನಿ. ನೀವು ಅದನ್ನು ಪೂರ್ತಿ ವಿಡಿಯೋ ನೋಡ್ದಲೇ ಸ್ವಲ್ಪ ನೋಡಿಬಿಟ್ಟು, ಹಾಂ ಚೆನ್ನಾಗಿದೆ, ಓಕೆ ಸೂಪರಾಗಿದೆ, ಓ ಇದೇ ಥರ ಬರಲಿ ಅಂತ ಹೇಳಿಬಿಟ್ಟು ಹೋಗ್ತೀರ. ಈ ವಿಡಿಯೋನ ಕೊನೆ ತನಕ ಕಂಪ್ಲೀಟಾಗಿ ನೋಡಿದರೆ ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಈ ಥರದ ವೀಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೀನಿ. ಧನ್ಯವಾದಗಳು.